ಮೊದಲು ಎಲ್ಲರೂ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಮಂಗಲಮೂರ್ತಿ ಗೋಪಾಲಕೃಷ್ಣನ ಪುಣ್ಯ ಸನ್ನಿಧಾನಕ್ಕೆ ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ನೂರ ಎಂಟು ದಿನಗಳಲ್ಲೂ ವಿಶೇಷವಾದಂತಹ ಶ್ರೀ ರಂಗಪೂಜೆ, ಅನ್ನದಾನಾದಿ ಭಕ್ತಿಯ ಸೇವೆಯನ್ನು ಸಮರ್ಪಿಸುವಂಥ ಸಂಕಲ್ಪ ಮಾಡಿಕೊಂಡು ಇವತ್ತು ಇಪ್ಪತ್ತಾರನೆಯ ದಿವಸದಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಭಗವಂತ ನಮಗೆ ಅನುಗ್ರಹಿಸಿದ್ದಾನೆ. ಮಂಗಳಾರತಿಯಾಗಿ ಪ್ರಸನ್ನ ಕಾಲದಲ್ಲಿ ಭಗವಂತನಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕಾದ ನಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ ಭಗವಂತನ ಸ್ತುತಿಯೇ ನಮ್ಮ ಜೀವನಕ್ಕೆ ಮೂಲಾಧಾರ ಅಂತ. ಹಾಗಾಗಿ ಇವತ್ತಿನ ದಿನ ವಿಶೇಷವಾದಂತಹ ಪೂರ್ಣ ಸೇವೆಯನ್ನು ಕೊರಗಜ್ಜ ಸೇವಾ ಸಮಿತಿ ಮಂಚಿಕಟ್ಟೆ ಇದರ ಭಕ್ತ ವೃಂದದವರು ಬಂಧುಗಳು ನಡೆಸಿಕೊಟ್ಟಿದ್ದಾರೆ. ಕೊರಗಜ್ಜ ಅಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಕಲಿಯುಗದಲ್ಲಿ ಕಾರಣಿಕವನ್ನು ತೋರಿಸುತ್ತಿರುವಂಥ ಸತ್ಯ ಅಂತ ಹೇಳ್ತಾರೆ. ತುಳು ಭಾಷೆಯಲ್ಲಿ ಸತ್ಯ ಅಂತ ಹೇಳುವಂಥ ಒಂದು ಶಬ್ದ ಇದೆ, ಕನ್ನಡದಲ್ಲೂ ಇದೆ. ಈ ಸತ್ಯ ಅಂತ ಹೇಳುವಾಗಲೇ ನಮಗೆ ಅರ್ಥ ಆಗ್ತದೆ ಏನು ಸತ್ಯ ಅಂತ. ಎರಡು ವಿಧದಲ್ಲಿ, ಒಂದು ನಮ್ಮ ಜೀವನದಲ್ಲಿ ಸತ್ಯ ಇರಬೇಕು ಅಂತ. ಆ ಸತ್ಯ ಇರಬೇಕು ಅಂತಾದರೆ ಈ ಸತ್ಯಗಳನ್ನು ನಂಬಬೇಕು ಅಂತ. ಕೊರಗಜ್ಜನ ಆ ಒಂದು ಶಕ್ತಿ ಅದು ವಿಶೇಷವಾದಂತಹ ಒಂದು ಶಕ್ತಿಯಾಗಿ ಇವತ್ತು ವಿಜೃಂಭಿಸಿಕೊಂಡು ಯಾರು ಶರಣಾಗಿ ತನ್ನ ಕಾಲಬುಡಕ್ಕೆ ಬರ್ತಾರೆ, ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ, ಸೇವೆಯನ್ನು ಮಾಡ್ತಾರೆ, ಅವರಿಗೆ ಮಂಗಲವನ್ನು ಅನುಗ್ರಹಿಸ್ತೇನೆ ಅಂತ ಹೇಳುವಂತಹ ಮಹಾಶಕ್ತಿ ಕೊರಗಜ್ಜ. ತುಳು ಶಬ್ದ, ತುಳು ಭಾಷೆಯ ಶಬ್ದ ಅಂತ ಕಾಣ್ತದೆ ಅದು. ಅದರಲ್ಲಿ ನಮಗೆ ಅರ್ಥ ಆಗ್ತದೆ. ಅಜ್ಜ ಅಂತ ಹೇಳುವ ಶಬ್ದ ಅಂದರೆ ಹಿರಿಯರಿಗೆ ಹೇಳುವಂಥದ್ದು. ಹಿರಿಯರು ಅಂದರೆ ಏನು ಅಂತ ಹೇಳಿದರೆ ಅನುಭವ ಇರುವವರು ಅಂತ, ಮತ್ತು ಮುಗ್ಧ ಮನಸ್ಸಿನವರು ಅಂತ ಇನ್ನೊಂದು ಅನೇಕ ಅರ್ಥಗಳನ್ನು ಹೇಳ್ಬೋದು. ಅಜ್ಜ ಅನ್ನುವ ಶಬ್ದಕ್ಕೆ ಕೂಡ ಸತ್ಯ ಅನ್ನುವಂತಹ ಅರ್ಥ ಇದೆ. ಹಾಗಾಗಿ ಅಂತಹ ಕೊರಗ ಅಜ್ಜ, ಕೊರಗ ಅಂದರೆ ನಾವು ಯೋಚನೆ ಮಾಡೋಣ, ಆ ಅಜ್ಜನ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ನಾವು ದಿನ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಏನಾರು ಮನುಷ್ಯ ಸಹಜವಾಗಿ ತೊಡಕುಗಳಾದಾಗ ಅಲ್ಲಿಗೆ ಶರಣಾದರೆ ಕೊರಗ ಅಜ್ಜ, ಕೊರಗನ್ನು ಪರಿಹರಿಸುವಂಥ ಹಿರಿಯ, ನಾವು ಅರ್ಥ ಮಾಡಿಕೊಳ್ಬೇಕಂತ ಸಂಗತಿ. ಅಂತಹ ಪುಣ್ಯ ಸನ್ನಿಧಾನದಿಂದ ಈ ಸತ್ಯದ ಮೂಲ ಬೇರು ಆಗಿರುವಂತಹ ಗೋಪಾಲಕೃಷ್ಣನ ಸನ್ನಿಧಾನಕ್ಕೆ ಈ ಸತ್ಯ ಅನ್ನುವಂಥದ್ದು ಎಲ್ಲಿಂದ ಹೊರಟಿದೆ, ಎಲ್ಲಿಯವರೆಗೆ ಇದೆ ಅಂತ ಹೇಳಿದರೆ ನಮಗೆ ಯಾರಿಗೂ ಅರ್ಥ ಆಗಲಿಕ್ಕಿಲ್ಲ. ವಿಶಾಲವಾದಂತಹ, ಸಾರ್ವಕಾಲಿಕವಾದಂತಹ, ಶಾಶ್ವತವಾದಂತಹ ಸತ್ಯ ಸಾನ್ನಿಧ್ಯ. ಹಾಗಾಗಿ ಇವತ್ತು ತುಂಬ ಸಂತೋಷದ ವಿಷಯ ಏನು ಅಂತ ಹೇಳಿದರೆ ನವರಾತ್ರಿಯ ಪುಣ್ಯ ಪರ್ವ. ಒಂದೆಡೆಯಿಂದ ಕೊರಗಜ್ಜ ಸೇವಾ ಸಮಿತಿಯ ಕಡೆಯಿಂದ ಕೊರಗಜ್ಜನ ಸನ್ನಿಧಾನದಿಂದ ಮೂಲ ಸನ್ನಿಧಾನವಾದಂತಹ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಾಡುವಂತಹ ಸೇವೆ. ಯೋಚನೆ ಮಾಡೋಣ, ಎಷ್ಟು ವಿಶಿಷ್ಟವಾದಂತಹ ನಮ್ಮ ಜನ್ಮದಲ್ಲಿ ನಮ್ಮ ಜೀವನದಲ್ಲಿ ಅಪರೂಪಕ್ಕೆ ಸಿಗಬಹುದಾದಂಥ ಒಂದು ಒಳ್ಳೆಯ ಕ್ಷಣ ಇದು.
ಅಂತಹ ಒಂದು ಸೇವೆಯನ್ನು ಕೊರಗಜ್ಜ ಸೇವಾ ಸಮಿತಿಯ ಬಂಧುಗಳು, ಅರ್ಥಾತ್ ಇಲ್ಲಿಯ ಭಕ್ತರೇ ಅವರು ಕೂಡ ಇಲ್ಲಿಗೆ ಸಮರ್ಪಣೆ ಮಾಡಿದ್ದಾರೆ. ಏನಾದರೂ ಮನುಷ್ಯ ಸಹಜವಾದಂತಹ ಲೋಪದೋಷಗಳು, ತಪ್ಪುಗಳಿದ್ದರೆ ಗೋಪಾಲಕೃಷ್ಣ ಸ್ವಾಮಿಯು ಕೊರಗಜ್ಜ ಸಾನ್ನಿಧ್ಯದ ಮಹಾಶಕ್ತಿಯು ನಮಗೆ ಕ್ಷಮೆಯನ್ನು ಕೊಟ್ಟು ಮಾಡಿದಂತಹ ಕಿರು ಸೇವೆಯನ್ನು ಹಿರಿದಾದ ಸೇವೆ ಅಂತ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿಕೊಂಡು ಸರ್ವ ಕಷ್ಟಗಳನ್ನು ಸಂಪೂರ್ಣವಾಗಿ ಪರಿಹರಿಸಿ, ಸುಳ್ಳನ್ನು ನಿಗ್ರಹಿಸಿ, ಸತ್ಯವನ್ನು ಅನುಗ್ರಹಿಸಿ ನಮಗೆಲ್ಲರಿಗೂ ಮಂಗಳವನ್ನು ಪ್ರಾಪ್ತಿ ಮಾಡಿಕೊಡಬೇಕು. ಎಲ್ಲ ಕೊರಗಜ್ಜ ಸೇವಾ ಸಮಿತಿಯ ಬಂಧುಗಳಿಗೆ ಸರ್ವ ಮಂಗಲವನ್ನು ಅನುಗ್ರಹಿಸಬೇಕು. ಅದರ ಜೊತೆಗೆ ಆ ಸಾನ್ನಿಧ್ಯವು ಇನ್ನು ಮುಂದಕ್ಕೂ ವಿಜೃಂಭಣೆಯಿಂದ ಬೆಳಗಿ ಇಡೀ ಊರಿಗೆ ಸುಭಿಕ್ಷವನ್ನು ತಂದುಕೊಡುವಂತಹ ಕ್ಷೇತ್ರ ಕೇಂದ್ರವಾಗಿ ಬೆಳಗಬೇಕು ಅಂತ ಹೇಳುವುದರ ಜೊತೆಗೆ ಈ ಕ್ಷೇತ್ರವನ್ನು ಬೆಳಗಿಸಿ ಇಲ್ಲಿಯ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಚೆನ್ನಾಗಿ ನಡೆಸುವಂತೆ ಅನುಗ್ರಹಿಸಿ ಉತ್ತರೋತ್ತರವಾದಂಥ ಯಶಸ್ಸನ್ನು, ಕೀರ್ತಿಯನ್ನು ಅನುಗ್ರಹಿಸಿ ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ಭಕ್ತಿಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇವತ್ತು ಸುಶ್ರಾವ್ಯವಾಗಿ ಮಹಾಲಕ್ಷ್ಮಿ ಮಹಿಳಾ ಭಜನಾ ತಂಡ ಬೋಳಂತೂರು, ನಮ್ಮ ಆತ್ಮೀಯ ಬಂಧುಗಳಿವರೆಲ್ಲ, ನಮ್ಮ ನೋಣೆಯರಿದ್ದಾರೆ, ಒಬ್ಬೊಬ್ಬರ ಹೆಸರನ್ನು ಹೇಳುವುದಿಲ್ಲ ನಾನು. ಹೇ ಕೇಳಿಕೊಂಡ ತಕ್ಷಣ ಬಂದು ಕಾರ್ಯಕ್ರಮವನ್ನು ಒಪ್ಪಿಕೊಂಡು ಬಹಳ ಚೆನ್ನಾಗಿ ಎರಡು ಗಂಟೆಗಳಿಗಿಂತಲೂ ಹೆಚ್ಚು ದೇವರ ಸ್ಮರಣೆಯನ್ನು ಮಾಡಿದ್ದಾರೆ. ದೇವರ ಸ್ಮರಣೆ, ಭಜನೆ ಅಥವಾ ಇಂತಹ ಸೇವೆ ಮಾಡಿದಾಗ ನಮ್ಮಂಥವರು ಅದಕ್ಕೆ ಕೃತಜ್ಞತೆ ಸಲ್ಲಿಸುವುದು ಸ್ವಲ್ಪ ಅಧಿಕ ಪ್ರಸಂಗ ಅಂತ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಆ ಸೇವೆ ಮಾಡುವಂಥ ಭಾಗ್ಯ ನಿಮಗೆ ಬಂದಿದೆ ಅಂತ ಇದ್ದರೆ ಗೋಪಾಲಕೃಷ್ಣನ ಅನುಗ್ರಹ ಆಗಿದೆ ಅಂತ ಹೇಳುವುದರಲ್ಲಿ ಬೇರೆ ಸಂಶಯ ಬೇಡ. ಹಾಗಾಗಿ ಕೊರಗಜ್ಜ ಸೇವಾ ಸಮಿತಿಯವರಿಗೂ, ಭಜನೆಯನ್ನು ನಡೆಸಿಕೊಟ್ಟಂತಹ ಮಹಾಲಕ್ಷ್ಮಿ ಭಜನಾ ತಂಡದವರಿಗೂ ಎಲ್ಲರಿಗೂ ಕೂಡ ಅವರವರ ಮನಸ್ಸಿನ ಅಭೀಷ್ಟಗಳು ಆದಷ್ಟು ಶೀಘ್ರವಾಗಿ ನೆರವೇರಲಿ, ಕಷ್ಟಗಳೆಲ್ಲ ಪರಿಹಾರವಾಗಲಿ. ಮಹಾಲಕ್ಷ್ಮಿ ಭಜನಾ ತಂಡದ ಸದಸ್ಯರ ಆ ಒಂದು ಸೇವೆ ಸನ್ನಿಧಾನಕ್ಕೆ ಸಮರ್ಪಣೆಯಾಗಿ ಸರ್ವ ಸನ್ಮಂಗಲವು ಪ್ರಾಪ್ತಿಯಾಗಿ ಕಲ್ಪೋಕ್ತ ಫಲ ಅಂತ ಹೇಳ್ತಾರೆ, ಅದು ಪೂರ್ತಿ ಅವರಿಗೆ ಅನುಗ್ರಹೀತವಾಗಿ ಈ ಕ್ಷೇತ್ರದ ಪ್ರಸಾದದಿಂದ ಒಳ್ಳೆಯದಾಗಿದೆ ಅಂತ ಹೇಳುವಂತಹ ಮಾತು ಬರುವಂತೆ ಅನುಗ್ರಹಿಸಿ ನಿತ್ಯ ನಿರಂತರ ಕಾಪಾಡಿಕೊಂಡು ಬರಬೇಕು. ಎಲ್ಲರಿಗೂ ರಕ್ಷಣೆಯನ್ನು ಕೊಡಬೇಕು, ಸತ್ಯವನ್ನು ಉಳಿಸಬೇಕು, ಸುಳ್ಳನ್ನು ನಿಗ್ರಹಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಭಗವಂತನ ಪುಣ್ಯ ಚರಣಾರವಿಂದಕ್ಕೆ ನಾವೆಲ್ಲರೂ ಭಕ್ತಿಯಿಂದ ನಮಿಸೋಣ. ಎಲ್ಲರೂ ಹೇಳಿ, ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.